ರಾಜ್ಯದಲ್ಲಿ ರೈತರು ಸಂಕಷ್ಟದಲ್ಲಿ ಇದ್ದರೆ ಮಾನ್ಯ ಮುಖ್ಯಮಂತ್ರಿ ಹಾಗೂ ಉಪಮುಖ್ಯಮಂತ್ರಿಗಳು ಕುರ್ಚಿ ಗುದ್ದಾಟದಲ್ಲಿ ಇದ್ದಾರೆ. ರೈತರ ನೋವು ನಲಿವುಗಳಿಗೆ ಸ್ಪಂದಿಸಬೇಕಾದ ಸರ್ಕಾರವು ತಮ್ಮ ತಮ್ಮ ಅಧಿಕಾರದ ಹಂಚಿಕೆ ಕುರ್ಚಿಗಾಗಿ ಬಡಿದಾಡುವ ಸ್ಥಿತಿಗೆ ಬಂದಿದೆ ಎಂದು ಮಾಜಿ ಸಚಿವ ಶಾಸಕ ಕಳಕಪ್ಪ ಬಂಡಿ ಹೇಳಿದರು. ಗಜೇಂದ್ರಗಡ ನಗರದ ಕಾಲಕಾಲೇಶ್ವರ ವೃತ್ತದಲ್ಲಿ ರೈತರಿಗೆ ಅನ್ಯಾಯವಾಗುತ್ತಿರುವುದನ್ನು ಖಂಡಿಸಿ ನಡೆದ ಧರಣಿಯಲ್ಲಿ ಭಾಗಿಯಾಗಿ ಮಾತನಾಡಿ, ಇಡೀ ರಾಜ್ಯದಲ್ಲಿರುವ ರೈತರು, ಅದರಲ್ಲೂ ಉತ್ತರ ಕರ್ನಾಟಕದ ಮುಖ್ಯ ಬೆಳೆಗಳಾದ ಮೆಕ್ಕೆಜೋಳ, ಈರುಳ್ಳಿ ಬೆಳೆಗಳ ಮೇಲೆ ಬೆಲೆ ಪಾತಾಳಕ್ಕೆ ಕುಸಿದಿದ್ದು, ಇದನ್ನು ಅರಿತ ಕೇಂದ್ರ ಸರ್ಕಾರ ಈಗಾಗಲೇ ಗೋವಿನ ಜೋಳ ಖರೀದಿಗೆ ಕೇಂದ್ರಗಳಿಗೆ ಅನುಮತಿ ನೀಡಿದ್ದು, ಆದರೆ ರಾಜ್ಯ ಸರ್ಕಾರ ನಿರ್ಲಕ್ಷ್ಯ ಧೋರಣೆ ಅನುಸರಿಸುತ್ತಿದೆ. ಇದು ಸರಿಯಲ್ಲ ಎಂದರು.
ಮಾತನಾಡಿದ್ದಾರೆ. ಇವತ್ತು ರೈತರ ಸಂಕಷ್ಟದಲ್ಲಿ ಇದ್ರೆ ಇವತ್ತು ರಾಜ್ಯದ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಯವರು ಕುರ್ಚಿ ಕಿತ್ತಾಟದಲ್ಲಿ ಅವರು ತಮ್ಮ ಸಮಯವನ್ನು ಕಳೀತಾ ಇದ್ದಾರೆ. ಇವತ್ತು ರಾಜ್ಯದಲ್ಲಿ ಹಲವಾರು ಸಮಸ್ಯೆಗಳಿದ್ರು ಕೂಡ ಅದ್ರ ಕಡೆಗೆ ತಿರುಗಿ ಕೂಡ ನೋಡ್ತಾ ಇಲ್ಲ. ಪ್ರತಿದಿನ ನೀವು ಟಿವಿ ನೋಡ್ತೀವಿ, 24 ತಾಸು ಕೂಡ ಈ ರಾಜ್ಯದ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಕುರ್ಚಿ ಕಿತ್ತಾಟದಲ್ಲಿ ಅದನ್ನ ಬಿಟ್ಟು ಮತ್ತೇನೂ ಕೂಡ ಟಿವಿಯಲ್ಲಿ ಬರದೇ ಇದ್ದಿದ್ದು ಕೂಡ ತಾವೆಲ್ಲ ನೋಡ್ತಾ ಇದ್ದೀರಿ. ಅದಕ್ಕೆ ಇವತ್ತು ರೈತರು ಮೆಕ್ಕೆಜೋಳ ಇರ್ಬೋದು, ಈರುಳ್ಳಿ ಇರ್ಬೋದು. ಇವತ್ತು ಈರುಳ್ಳಿ ಅಂತೂ ಕಿತ್ತೇ ಇಲ್ಲ, ಅಲ್ಲೇ ಹೊಲದಲ್ಲೇ ರೈತರು ಇವತ್ತು ಸಾವಿರಾರು ಎಕರೆ ಹರಗಿದ್ದಾರೆ ಅನ್ನೋದು ನಮಗೆಲ್ಲ ಗೊತ್ತಿರುವಂತ ಸಂಗತಿ. ಇವತ್ತು ಮೆಕ್ಕೆಜೋಳ ಕೂಡ ಕೇಂದ್ರ ಸರ್ಕಾರ ಒಂದು ತಿಂಗಳ ಮೇಲೆ ಖರೀದಿ ಕೇಂದ್ರ ತೆಗಿಬೇಕು, 2400 ರೂಪಾಯಿ ಬೆಂಬಲ ಬೆಲೆ ಕೊಡ್ಬೇಕಂತ ಆದೇಶ ಕೊಟ್ಟರು ಕೂಡ ಇವತ್ತು ಕೂಡ ಕರ್ನಾಟಕ ಸರ್ಕಾರ ಇವತ್ತು ಖರೀದಿ ಕೇಂದ್ರ ತೆಗಿತಾ ಇಲ್ಲ. ಅದಕ್ಕೆ ನಾ ಇವತ್ತು ಕರ್ನಾಟಕ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ, ಕೂಡಲೇ ಈರುಳ್ಳಿ ಮತ್ತು ಮೆಕ್ಕೆಜೋಳದ ಖರೀದಿ ಕೇಂದ್ರವನ್ನು ತೆಗಿಬೇಕು, ಇಲ್ಲ ಆದ್ರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡ್ತೀವಿ ಅಂತ ಹೇಳಿ ನಾ ಎಚ್ಚರಿಕೆ ಕೊಟ್ಟು ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.
ಪತ್ರವನ್ನು ಕೂಡ ಕೊಟ್ಟೈತಿ. ಆ ಪತ್ರವನ್ನು ನಾವು ಮಾಧ್ಯಮದವರಿಗೆ ಆಮೇಲೆ ಕೊಡ್ತೀವಿ. ಅಷ್ಟಿದ್ರೂ ಕೂಡ ಇವರು ಬೆಂಬಲ ಬೆಲೆ ಕೇಂದ್ರವನ್ನು ಪ್ರಾರಂಭ ಮಾಡಕ್ ತಯಾರಿಲ್ಲ, ಇವತ್ತು ಬೆಳೆ ಪರಿಹಾರವನ್ನು ಕೊಡಕ್ ತಯಾರಿಲ್ಲ, ಇವತ್ತು ರೈತರ ಕಷ್ಟಗಳಿಗೆ ಸ್ಪಂದಿಸಾಕ್ ತಯಾರಿಲ್ಲ, ಇವತ್ತು ಕಬ್ಬು ಬೆಳೆಗಾರರ ಕಷ್ಟಕ್ಕೆ ಸ್ಪಂದಿಸಾಕ್ ತಯಾರಿಲ್ಲ. ಇವರು ಬೆಂಬಲ ಬೆಲೆ ಕೇಂದ್ರ ಪ್ರಾರಂಭ ಮಾಡೋದು ಬಿಟ್ಟು ಇವತ್ತು ತಮ್ಮ ಕುರ್ಚಿ ಉಳಿಸ್ಕೊಳ್ಳುವಂತ ಅಧಿಕಾರದ ಅಧಿಕಾರವನ್ನು ಉಳಿಸ್ಕೊಳ್ತಕ್ಕಂಥ ಕೆಲಸದಲ್ಲಿ ಇವತ್ತು ರಾಜ್ಯ ಸರ್ಕಾರದವರು ಕೆಲಸ ಕಾಲ ಕಳೆಯಕತ್ತಾರ. ಆ ಹಿನ್ನೆಲೆ ಒಳಗೆ ಇವತ್ತು ಈ ಸರ್ಕಾರವನ್ನು ಎಚ್ಚರಿಸಬೇಕು ಅನ್ನುವಂತ ಒಂದು ಹಿನ್ನೆಲೆಯಲ್ಲಿ ಇವತ್ತು ನಾವು ಈ ಒಂದು ಸಾಂಕೇತಿಕವಾಗಿರ್ತಕ್ಕಂಥ ಒಂದು ಪ್ರತಿಭಟನೆಯನ್ನ ಇವತ್ತು ಸರ್ಕಾರಕ್ಕ ಎಚ್ಚರಿಕೆಯನ್ನು ಕೊಡಬೇಕು ಅನ್ನುವಂತ ಉದ್ದೇಶದಿಂದ ಶೀಘ್ರದಲ್ಲಿ ಗೋವಿನ ಜೋಳದ ಬೆಂಬಲ ಬೆಲೆ 2400 ರೂಪಾಯಿ ಏನು ಇವತ್ತು ಕೇಂದ್ರ ಸರ್ಕಾರ ಘೋಷಣೆ ಮಾಡಿತ್ತು ಮೋದಿ ಅವರು, ಆ ಬೆಂಬಲ ಬೆಲೆ ಅಡಿಯಲ್ಲಿ ಗೋವಿನ ಜೋಳ ಖರೀದಿ ಕೇಂದ್ರವನ್ನು ಪ್ರಾರಂಭಿಸಿ ಎಲ್ಲ ರೈತರ ಗೋವಿನ ಜೋಳವನ್ನ ಖರೀದಿ ಮಾಡಬೇಕು. ಇವತ್ತು ಎಲ್ಲಾ ಬೆಳೆಗಳಿಗೆ ಇವತ್ತು ಉಳ್ಳಾಗಡ್ಡಿ ಆಗಿರ್ಬೋದು ಬೆಲೆ ಕುಸಿತೈತಿ, ಆ ಬೆಲೆ ಬರ್ತಕ್ಕಂಥ ಒಂದು ವ್ಯವಸ್ಥೆಯನ್ನ ಸರ್ಕಾರ ಮಾಡಬೇಕು, ರೈತರ ಪರವಾಗಿ ನಿಲ್ಬೇಕು. ಇಲ್ಲಾಂದ್ರೆ ಮುಂದಿನ ದಿನಮಾನದಲ್ಲಿ ಉಗ್ರ ಹೋರಾಟವನ್ನು ಮಾಡಬೇಕಾಗತ್ತ ಅಂತಕೊಂಡು ಈ ಸಂದರ್ಭದಲ್ಲಿ ಹೇಳಿ ಇವತ್ತು ಈ ಪ್ರತಿಭಟನೆಯಲ್ಲಿ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ.
ಅಧಿಕಾರ ನಡೆಸಿ 60 ವರ್ಷಗಳವರೆಗೆ ಅಧಿಕಾರ ನಡೆಸಿತು. ರೈತರಿಗಾಗಿ ಅವ್ರು ಏನ್ ಮಾಡಿದ್ರು ಅಂತ ಕೇಳಿದ್ರೆ ಸೊನ್ನೆ. ಇವತ್ತ ಮುಂಗಾರಿ ಮಳೆ ಆದಷ್ಟು ಬೇಗ ಬಂತು. ಬೇಗ ಬಂದಿದ್ದಕ್ಕೆ ರೈತರು ತೀವ್ರವೇ ಬೆಳೆಯನ್ನ ಬಿತ್ತಿ ಬೆಳೆಯುವಂತ ಪ್ರಸಂಗದೊಳಗೆ ಮೇಲಿಂದ ಮೇಲೆ 3-4 ಸಾರಿ ಸೈಕ್ಲೋನ್ ಈ ರಾಜ್ಯಕ್ಕೆ ಅಟ್ಯಾಕ್ ಆಯ್ತು. ಅದರಿಂದ ಸರ್ಕಾರ ಸಮೀಕ್ಷೆ ಮಾಡಿದ್ರೆ 18 ಲಕ್ಷ ಎಕರೆ ಹೆಕ್ಟೇರ್ ಜಮೀನು ಇವತ್ತ ಕೆಟ್ಟೈತಿ ಅನ್ನುವಂಥದ್ದು ಸರ್ಕಾರದ ಒಂದು ಸಮೀಕ್ಷೆಯಿಂದ ತಿಳಿದು ಬಂದದ್ದು. ಸುಮಾರು 3,000 ಕೋಟಿಯಷ್ಟು ಈ ರೈತರಿಗೆ ಹಾನಿಯಾಗೈತಿ. ಆದ್ರೆ ರಾಜ್ಯ ಸರ್ಕಾರ ಸಮೀಕ್ಷೆ ಮಾಡಿ 3 ತಿಂಗಳಾದ್ರೂ ಸಹಿತ ಇವತ್ತು ಹಾನಿ ಅನುಭವಿಸಿರ್ತಕ್ಕಂಥ ರೈತರಿಗೆ ಒಂದು ಪೈಸೆಯನ್ನು ಕೂಡ ಕೊಡ್ಲಾರ್ದ ಕೇಂದ್ರ ಸರ್ಕಾರದಂತ ಬಟ್ಟು ಮಾಡ್ತಾ ಇದೆ. ರಾಜ್ಯ ಸರ್ಕಾರ ಮೊದಲು ತನ್ನ ಪಾಲಿನ ಹಣವನ್ನ ರೈತರಿಗೆ ಕೊಡಬೇಕು. ಕೊಡ್ಲಾರ್ದನ ಇವತ್ತು ರೈತರಿಗೆ ಹಿಂಸೆಯನ್ನ ಮಾಡ್ತಕ್ಕಂಥ ಕೆಲಸ ರಾಜ್ಯ ಸರ್ಕಾರ ಮಾಡ್ತಾ, ಇದನ್ನ ನಮ್ಮ ಭಾರತೀಯ ಜನತಾ ಪಕ್ಷ ಸರ್ಕಾರ, ನಮ್ಮ ಭಾರತೀಯ ಜನತಾ ಪಕ್ಷ ಖಂಡನೆ ಮಾಡುತ್ತಾ ಅನ್ನುವಂಥದ್ದು. ಒಂದೇ ಅಲ್ಲ, ಅನೇಕ ಸಮಸ್ಯೆಗಳನ್ನ ರೈತರಿಗೆ ಈ ಸರ್ಕಾರ ತೊಂದರೆ ಅಂತ ತಂದೈತಿ. ಸುಮಾರು ಇವತ್ತೊಂದು ನೀವು ಬೋರ್ ಹಾಕಿಸ್ಬೇಕು ಅಂತಂದ್ರ ಡಿಸಿನೂ ನೀವೇ ತರಬೇಕು, ತಂತಿನೂ ನೀವೇ ತರಬೇಕು, ಕಂಬನೂ ನೀವೇ ತರಬೇಕು. ಅಂದ್ರೆ ಒಂದು ಬೋರ್ ಹಾಕಿಸಿ ರೈತ ಕಡೆಗೆ ಹಾಕ ಸುಮಾರು 7-8 ಲಕ್ಷ ರೂಪಾಯಿ ಖರ್ಚು ಬರ್ತೈತೆ. ಅಂತ ಪರಿಸ್ಥಿತಿ ಕಾರಣೀಕರ್ತರು ಯಾರಂದ್ರ ಈ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮತ್ತು ಕಾಂಗ್ರೆಸ್ ಸರ್ಕಾರ ಅಂತಕ್ಕಂಥದ್ದನ್ನ ನಾನಿಲ್ಲಿ ಹೇಳ ಬಯಸ್ತೇನೆ. ಇವತ್ತ ರಾಜ್ಯ ಸರ್ಕಾರ ಬಿಗ್ ಬಾಸ್ ರೀತಿಯಲ್ಲಿ ಯಾರು ಬಿಗ್ ಬಾಸ್ ಅನ್ನೋದನ್ನ ಕಂಡು ಹಿಡಿಲಿಕ್ಕೆ ಅವರು ತಮ್ಮ ತಮ್ಮೊಳಗನ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಮೇಲೆ, ಉಪಮುಖ್ಯಮಂತ್ರಿ ಅವರು ಮುಖ್ಯಮಂತ್ರಿಯ ಮೇಲೆ ದೂರನ್ನು ಸಲ್ಲಿಸುವ ಮೂಲಕ ರಾಜ್ಯದೊಳಗೆ ರೈತರನ್ನ ಸಂಪೂರ್ಣ ನಿರ್ಲಕ್ಷ್ಯಗೊಳಿಸ್ಯಾರ. ಇದರಿಂದ ರೈತರು ಕಂಗಾಲೆದ್ದಾರ. ಇವತ್ತು ಅವರಿಗೆ ಪರಿಹಾರವನ್ನು ಕೊಡ್ತಾ ಇಲ್ಲ. ಇವತ್ತು ಗೋವಿನ ಜೋಳ ಮತ್ತು ಉಳ್ಳಾಗಡ್ಡಿ ಬೆಳೆದ ಬೆಲೆ ಇವತ್ತು ಗಗನಕ್ಕ ಅದು ಯಾವಾಗ ಸಿಗುತ್ತಂದ್ರೆ ಅವ್ರಿಗೆ ರೈತರಿಗೆ ಮಾಲ್ ಮಾರ್ಲಿಕ್ಕೆ ಅವರು ಶ್ರೀಮಂತರಲ್ಲ. ಆ ಇಟ್ಟು ಮಾಲನ್ನ ಇಟ್ಟು ವೇರ್ಹೌಸ್ ನಲ್ಲಿ ಇಟ್ಟು ಮಾರ್ಲಿಕ್ಕೆ ನಿಜವಾಗ್ಲೂ ಬಡವರು ರೈತರು ಇರ್ತಾರೆ. ಆ ರೈತರು ಈಗಾಗಲೇ ಮಾಲ್ ಮಾರ್ಯಾರ, ಇನ್ನು ಮೇಲೆ ಬೆಂಬಲ ಬೆಲೆ. ಇದು ಯಾರಿಗೆ ಅನುಕೂಲ ಐತಂದ್ರ ನಿಜವಾಗ್ಲೂ ದಲ್ಲಾಳಿಗಳಿಗೆ ಅನುಕೂಲ ಐತಿ. ಕಾರ್ಖಾನೆ ಮಾಲೀಕರು ಕೂಡ ದೋಸ್ತಿ, ಕಬ್ಬು ಬೆಳೆದವ್ರಿಗೆ ಅನ್ಯಾಯ ಆಗೈತಿ, ಗೋವಿನ ಜೋಳ ಬೆಳೆದವ್ರಿಗೆ ಅನ್ಯಾಯ ಆಗೈತಿ, ಆ ದಲ್ಲಾಳಿಗಳಿಗೆ ಲಾಭ ಆಗೈತಿ. ಮೊನ್ನೆ ಉಳ್ಳಾಗಡ್ಡಿ ಬೆಳೆದ ರೈತರು ಅನೇಕ ಜನರು ಇವತ್ತ ಮಾನಸಿಕ ಆಗಿ ಟಿವಿ ಪ್ರತಿಯೊಂದು ವಾಟ್ಸಪ್ ನಲ್ಲಿ ಅದನ್ನ ನಾವು ನೋಡ್ತಾ ಇದ್ದೇವೆ. ಇಂಥ ಸರ್ಕಾರ ಹಿಂದೆ ಎಂದೂ ಬಂದಿಲ್ಲ. ಮತ್ತ ಇಂಥ ಸರ್ಕಾರದ ಬಗ್ಗೆ ಇವತ್ತ ಜನರು ತಿಳ್ಕೊಳ್ಬೇಕು. ತಾಲೂಕಿನ ಶಾಸಕರು ಕೂಡ ಇವತ್ತ ರೈತರ ಸಮಸ್ಯೆಯನ್ನು ಆಲಿಸದ ಬೆಂಗಳೂರಲ್ಲಿ ಅಡ್ಡಾಡ್ತಾ ಇದ್ದಾರೆ.
ಅವತ್ತ ಇವತ್ತು ಸರ್ಕಾರದ ಪರಿಸ್ಥಿತಿ ಏನೈತೆ ಅಂದ್ರೆ ಎಲ್ಲರೂ ಮಂತ್ರಿ ಆಗ್ಬೇಕು, ಮುಖ್ಯಮಂತ್ರಿ ಆಗ್ಬೇಕು ಅನ್ನೋ ವಿಚಾರದೊಳಗ ಸಮಯವನ್ನ ಕಳೀಲಿಕ್ಕತ್ತಾರ. ಈ ಸಿದ್ದರಾಮಯ್ಯನವ್ರು ನೀ ದೇಶ ಬಿಟ್ಟು ಓಡಿದ್ರ, ಅಧಿಕಾರದಿಂದ ಇಳಿಸಿದ್ರೆ ಮೋದಿ ಅವ್ರನ್ನ ದೇಶ ಬಿಟ್ಟು ಓಡಿಸ್ತೀವಿ ಅಂತ ಮೊನ್ನೆ GS Patil ಇಲ್ಲೇ ಭಾಷಣ ಮಾಡ್ಯಾರ. ಆದ್ರೆ ನಿನ್ನೆ ಮೊನ್ನೆ ಟಿವಿ ಒಳಗೆ ನೋಡಿದ್ರ ಅದೇ ಸಿದ್ದರಾಮಯ್ಯನವ್ರು ನಿಲ್ಲಿಸ್ಲಿಕ್ಕೆ DK Shivakumar ಅವ್ರ ಮನಿ ಕದ ತಟ್ಟಾರ ಅನ್ನುವಂಥದ್ದು ಇದನ್ನ ಜನ ತಿಳ್ಕೊಳ್ಬೇಕು. ಒಂದ್ ಕಡೆಯಿಂದ ಅವ್ರ ಮುಖದ ಬಣ್ಣ ಈ ರೀತಿ, ಮತ್ತೊಂದ್ ಕಡೆ ಈ ರೀತಿ ಇರೋದನ್ನ ಜನ ದಯಮಾಡಿ ತಿಳ್ಕೊಳ್ಬೇಕಂತಕ್ಕಂಥದ್ದು ಹೇಳಿ.
ಮೊಬೈಲ್ ಬಿಡ್ರಿ ಅದ ಸರ್, ಅಲ್ಲಿ ಮೊಬೈಲ್.